ನಾನು ಭಾಳತ್ ಮಾತಾಡೋದಿಲ್ಲ ಯಾಕೆ ಮಾತಾಡೋಲ್ಲ ಅಂದರೆ ಇನ್ನು ನಮ್ಮ ಅಪ್ಪ ಮಾತಾಡ್ತಾನೆ ಆ ಮಾತೆಲ್ಲ ಕೇಳಬೇಕು ನಾವು ಹರನ ಬಿಡಿ ಒಳ್ಳೆಯವ್ರ ಸಂಘ ಮಾಡು ಪಾಪ ಮಾಡಬೇಡ ಪುಣ್ಯನ ಮಾಡ ಪುಣ್ಯ ಅಂದರೆ ಏನು ಪಾಪ ಅಂದರೆ ಏನು ನಮ್ಮ ಅಪ್ಪ ಭಾಳ ಚೆಂದ ಬಿಡಿಸ್ತಾನೆ ನನಗೆ ಅವಕಾಶ ಕೊಟ್ಟಿದ್ದಾರು ನಾ ಹತ್ತು ನಿಮಿಷ ಮಾತಾಡ್ತಾನೆ ಅಷ್ಟ ಮಾತಾಡೋಕ್ಕಿಂತಲೂ ಮೊದಲು ಒಂದು ಮಾತು ಹೇಳಬೇಕಾಗೈತಿ ಏನಂತಂದ್ರೆ ಒಬ್ಬ ಭಾಳ ಚಂದ ಪ್ರವಚನಿಗೆ ಹೇಳಕತ್ತಿದ್ದಂತ ಭಾಳ ಅಂದ್ರೆ ಭಾಳ ಸ್ವಾರಸ್ಯವಾಗಿ ಪ್ರವಚನ ಮಂದಿ ಎಲ್ಲ ಸಾಕಷ್ಟು ಕುಂತೀರಂತ ಆ ಕಡೆಯಿಂದ ಇವನು ಪ್ರವಚನ ಕೇಳಿ ಎಂಟು ಜನ ಹುಡುಗರು ಯಾದನೆ ದಡ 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 ಚಪ್ಪಾಳಿ ಬಿಡದ್ರಂತ ಆಗ ಮಾತಾಡೋವಾಗ ಅನಿಸ್ತಂತ ಇಟ್ಟು ಯಾವಾಗ ಚಪ್ಪಾಳಿ ಬಿಡತ್ತಾರಂದ್ರೆ ನನ್ನ ಮಾತು ಭಾಳ ಚಂದ ನಡೆದ ಅದಕ್ಕೆ ಚಪ್ಪಾಳಿ ಅಂತ ಹೇಳಿ ತಿಳ್ಕೊಂಡು ಇನ್ನಷ್ಟು ಹೆಚ್ಚು ಮಾತಾಡಕತ್ತಂತ ಇನ್ನಷ್ಟು ಹೆಚ್ಚು ಮಾತಾಡಕತ್ತಂತ ಒಂದು ಹತ್ತು ನಿಮಿಷ ನೋಡ್ರಂತ ಜೋರಂಗೆ ಹತ್ತು ಮಂದಿ ಎದ್ನೆಂದು ಜೈಕಾರ ಹಾಕಿರಂತ ಆಗ ಆಮಂದಂತ ನಾ ಮಾತಾಡೋ ಮಾತ ಈಗ ಇವ್ರ ತಲೆಯಾಗ ಆಗ ಅದಕ್ಕೆ ಜೈಕಾರ ಹಾಕಕತ್ತಾರ ಅಂತ ತಿಳ್ಕೊಂಡಂತ ತಿಳ್ಕೊಂಡ ಹಂಗ ಮತ್ತೆ ಮಾತಾಡಕತ್ತ ಹಗಾರ ಕೊಬ್ಬ ಹಿಂದ ಬಂದ ಹಿಂಗಿ ಹಿಡದ್ ಹಿಂಗ ಅಳಿಗ್ಯಾಡ್ಸಿದಂತ ಸಾಕು ಬಿಡ್ರಿ ನಂತೇಳಿ ಆಗ ಆಮಂದ ಕ್ಯಾಕ್ ಎಪ್ಪರ ಮೇ ಐತಿ ಪಾಪ ನಾ ಮಾತಾಡಿ ಮಾತಾಡಿ ಬೆವರ ಸುರಿ ಆಗತ್ತೆ ಅಂತ ಹೇಳಿ ನನ್ನ ಗಾಳಿ ಬಿಸಿ ಸಲ ದುಬ್ದಾಗ ಗಾಳಿ ಹೋಗ್ಲೇತನ ಆ ತಿಳ್ಕೊಂಡು ಅವ್ರಿಗೆ ಕಾರ್ಯಕರ್ತನ ತ್ರಾಸ ಕೊಡುವಂತ ಹೇಳಿ ಹಂಗೇನ ಕಳೆದಿಟ್ಟು ಪ್ರೋಚನ ಮಾಡಾಕತ್ತ ಪ್ರವಚನ ಮಾಡಾಕತ್ತ ನೋಡ್ ನೋಡಿ ಬ್ಯಾಸತ್ ಹಿರಿಯರೆಲ್ಲ ಕೂಡಿ ಆ ಮೈಕರ ಎಮಸ್ಕೊಂಡ್ ಬಿಡೋರು ಆಗರ ಬಿಡ್ತಾರೆ ನೋಡು ಅಂತ ಹೇಳಿ ಮುಂದಿನ ಮೈಕ್ ತಗೊಂಡ್ ಹೋದ್ರಂತ ಅವ್ ತಿಳ್ಕೊಂಡಂತ ಹಳಿ ಮೈಕ್ ಸರಿಯಾಗಿ ಕೆಲಸ ಮಾಡೋಂತ ಅಂಬಲ್ಲ ಅದ ಹೊಸ ಮೈಕ್ ತರಾಕ್ ಹೋಗ್ಯಾರ ಮಾತಾಡಕತ್ತ ಹಂಗಟ್ ಹಿಂಗಟ್ ಮಾಡಿ ಬೇಡ ಬೇಡ ಹೇಳಿ ಮಂದಿ ಎಲ್ಲಾ ಎದ್ದು ಹೋಗ್ಬಿಟ್ರಂತ ನಾ ಮಾತಾಡೋ ಮಾತಾ ಈ ಮಂದಿಗೆ ತಿಳಿವಾಲ್ತ ಅದಕ್ಕೆ ಎದ್ದು ಹೋಗಿದಾರ ಅಂತ ಹೇಳಿ ಹಿಂಗ ನೋಡಿದಂತ ಲೈಟ್ ಕಾಂಬಕ್ಕೆ ಒಬ್ಬ ಹನಿ ಹಚ್ಕೊಂಡು ಸುಮ್ಮನೆ ಹಿಂಗ ಮುಂದೊಂದು ಇತ್ತಂತ ಕಾಂಬಕ್ಕೆ ಹನಿ ಹಚ್ಕೊಂಡು ಕುದ್ದಿದ್ದಂತ ಈ ಮಂದಿಗೆ ನಾ ಏನ್ ಹೇಳಿ ತಿಳಿವಲ್ತಪ್ಪ ನೀರೊಬ್ಬ ಶಾನಿ ಆದಿ ನೋಡೋದಂತ ಇಲ್ರಿಪ ಹಂಗಾಗಿಲ್ರಿ ನಿಮ್ಮದ್ ಆದ್ ಕೂಡ್ಲೆಲ್ಲ ಅಷ್ಟಕ್ಕೆ ಐತ್ರಿ ಅದಕ್ಕೆ ನಾ ಕುಂತ ಕಾಂಬಕ್ಕೆ ಹನಿ ಅಂತ ಹಂಗ ನೀವು ಬ್ಯಾಡತ್ ಮೈಕ್ ತನಕ ನಾವು ಮಾತಾಡೋದು ಬ್ಯಾಡ ಏನ್ಪಾ ಅಂತಂದ್ರ ಭೂಮಿ ಮ್ಯಾಲ ಮಾನವ ಜನ್ಮ ದೊಡ್ಡದು ಇದು ಹಾನಿ ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಇರೋ ತನಕ ಒಳ್ಳೆಯವ್ರ ಜೋಡಿ ಸಂಘ ಮಾಡ ಒಳ್ಳೇದನ್ನು ಹೇಳ ಒಳ್ಳೇದನ್ನು ಕೇಳ ಮಹಾತ್ಮರ ಸತ್ಪುರುಷ ಸಾಧು ಸಂತರ ಜೋಡಿ ಬೇರೆ ಅವ್ರ ದರ್ಶನ ಸ್ಪರ್ಶನ ಸಂಭಾಷಣ ಕೇಳಿ ಈ ನಿನ್ನ ಮಾನವ ಜನ್ಮ ಮಾಧವ್ನಾಗಿ ಮಾಡ್ತಾ ಅಂತ ಅವ್ರ ಸಂಘ ಮಾಡು ಅಂತ ಹೇಳ್ತಾರೆ ಹಂಗ ಸಮರ್ಥ ಸದ್ಗುರು ಆತ ಹೆಂಗ ಬೇಕಪ್ಪ ಅಂತಂದ್ರ ತಾಯಂದಿರ ಒಂದ್ ಕಡೆ ಇಂಚಗಿರಿ ಸಾಂಪ್ರದಾಯವರು ಯಾವತ್ತು ಧ್ಯಾನ ಮಾಡ್ರಿ ಧ್ಯಾನ ಮಾಡ್ರಿ ಭಕ್ತಿ ಮಾಡ್ರಿ ಅಂತ ಹೇಳ್ತಿದ್ರು ಒಂದು ಮಾತು ಹೇಳ್ತಿದ್ರು ಅಂತವ್ರ ಒಬ್ಬ ಕೆಣ್ಮಳ ಅಡುಗೆ ಮನೆಯಾಗ ಅಡಗಿ ಮಾಡತ್ತಿರ ಅಂತ ಮುಗನೇನ್ ನತ್ ಕಳದಿತ್ತಂತ ಮುಗನ ನತ್ ಕಳದಿತ್ತು ಗಂಡನಿಗೆ ಹೆಜ್ಜಾಗಿ ಹೆಜ್ಜಿಟ್ಟು ನಡೆದಂತ ಮನುಷ್ಯಾಳ ನನ್ನ ನತ್ ಇನ್ ಹೆಂಗ ಮಾಡ್ಲಿ ಹೇಳಿ ಅಡಿಗೆ ಮನ್ಯಾಗ ಎಲ್ಲಾ ನತ್ತು ಹುಡ್ಕಾ ಇಡ್ಲಂತ ಅಡ್ಗೆ ಮನ್ಯಾಗ ನತ್ ಹುಡ್ಕಾ ಇಡ್ಲು ನತ್ತು ಸಿಗ್ಲಿಲ್ಲ ಆಮೇಲೆ ಬರೋದು ಇಲ್ಲಿ ಪಡಸಲಿಗೆ ಅಲ್ಲೆಲ್ಲಾ ಹುಡ್ಕಾ ಇಡ್ಲು ಕಸ ಗುಡ್ಸು ಎಲ್ಲಿ ನೋಯ್ಲು ಕಸ ಗುಡಿಸಿ ಎಲ್ಲಿ ಒಗಿತೇವು ತಿಪ್ಪ ಹೋಗ ತಿಪ್ಪಿ ಎಲ್ಲಾ ಹುಡ್ಕಾ ಇಡ್ಲು ಎಲ್ಲೂ ನತ್ತು ಹೌ ಹಾರಳು ಗಡಬಡಿಸಳು ಆಗ ಇನ್ನು ನಾ ಮಾಡಲಿ ಮಾಡ್ಲಿ ಅಂದಕ್ ನಕ್ಕ ಆಗ ಒಂದು ವಿಚಾರ ಬಂತ ಅದೇನು ಸಿಗ್ಲಿ ಅಂದ್ರೆ ಏನು ವಿಚಾರ ಬರ್ತತ್ ಹೇಳ್ರಿ ನೋಡುನು ಒಬ್ರು ಪಂಚಾಂಗ ತೆಗೆದ್ ನೋಡಾರ್ ಅಂತ ಹೋದ್ಲಂತ ಪಂಚಾಂಗ ತೆಗೆದ್ ಹೇಳತ್ತಪ್ಪ ನನಗೇನಿದ್ರು ಯಾವ್ದ ಪರಿಸ್ಥಿತಿಯಲ್ಲಿ ನನ್ ನತ್ ಸಿಗ್ಬೇಕು ಗಂಡ ಬರದ್ರೋಗ ಅದಕ್ಕೆ ಪಂಚಾಂಗದಾಗ ಏನ್ ಹೊಂಟ್ತೈತಿ ನೋಡಿ ಹೇಳ ಆ ಒಂದಂತ ನಿನ್ ನತ್ ಸಿಗ್ತೈತಿ ಆದ್ರ ನಾಳೆ ಸಿಗ್ತೈತಿ ಅಂತ ಹೇಳಿದ ನಾಳೆ ನತ್ ಸಿಗು ತಗೊಂಡ ಏನ್ ಮಾಡ್ಲಿ ನನಗ್ ನತ್ ಇಂದ ಸಿಗ್ಬೇಕಂತ ಹೇಳಂತಕಿ ಇಂದ ನತ್ ಸಿಬೇಕಂದ್ರ ನಾಳೆ ಆಗುದ ಅನ್ನುವಾಗ ಅದ ಚಿಂತಾಗ ಹಾದಿ ಹಿಡದ ಹೊಂಟಂತ ಒಬ್ಬರು ಮೈಯಾಗ ದೇವ್ರ ಬತ್ತಲ್ಲಿ ದೇವ್ರ ಬಂತು ಹೆಣ್ಮಕ್ಳು ಹೇಳಂತ ಒಬ್ರು ಹೆಣ್ಮಕ್ಳು ಹೋಗುವ ಅಲ್ಲಿ ದೇವ್ರ ಬರತ್ತಿನಾರ ಕೇಳು ಏನ್ ಹೇಳ್ತಾಳ ನೋಡೋನು ಎಷ್ಟು ಟೆನ್ಷನ್ ಮಾಡ್ಕೊತ ಎಂದಾಗ ಅಲ್ಲಿ ಹೋದ್ಲಂತ ನನ್ನ ನನ್ ಮುಗನೇನ್ ನತ್ ನಾ ಹೆಂಗ್ ಮಾಡ್ಲಿ ಅಂತ ಕೇಳಂತ ಆಗ ಕೇಳಂತ ಹತ್ತು ವರ್ಷದಿಂದ ಅರ್ಧ ತೊಲಿ ಬಂಗಾರ ಬಿಡ್ಕೊಂಡಿದ್ದೀನಿ ನಾನು ಈಗ ಕೊಟ್ಟಿದ್ದೇನೆ ನನಗತ್ ಕೇಳಂತ ಹತ್ತು ವರ್ಷದಿಂದ ಅರ್ಧ ತಲೆ ಬಂಗಾರ ಬೆಡ್ಕೊಂಡ್ ನೀ ಕೊಟ್ಟಿಲ್ಲ ಮತ್ ನಿನ್ ಹತ್ ಕಳ್ದೆ ಅದಕ್ಕೆ ನೀ ಅರ್ಧ ತೊಲಿ ಬಂಗಾರ ಕೊಟ್ರ ನಾಳೆ ಸಿಗ್ತತ್ ಹೋಗ್ ಆಗ ನಾಳೆ ಸಿಗ್ತೇತ್ ಹೋಗ ಅನ್ನುವಾಗ ಬಹಳ ಚಿಂತೆ ಆತಂತ ಎಲ್ಲಾರು ನಾಳೆ ನಾಳೆ ಅನ್ನತಾರ ಅಂತ ಅಂದಾಗ ನಮ್ ನಿಜಗೂ ನಾಪಣೆ ಅಂತಾರ ಒಂದು ಒಂದ್ ತಿಂಗಳ ಗಂಟ್ಲೆ ಪ್ರವಚನ ಹೇಳಾತಿರಂತ ವೇದಿಕೆ ಮೇಲೆ ಹಾದ ಹಿಡದ ಟೆನ್ಶನ್ ಹೊಂಟೇಳು ಒಬ್ರು ಯಾರೋ ಹೇಳಂತ ಮಹಾತ್ಮರ್ ಚಂದ ಪ್ರವಚನ ಹೇಳ್ತಾರೇವ್ ತಿಂಗಳ ಗಂಟ್ಲೆ ಹೇಳಿದಾರು ಅಲ್ಲಿ ಶಾಂತಿ ಸಿಗ್ತತಿ ಸಮಾಧಾನ ಸಿಗ್ತತಿ ಮನಸ್ಸಿಗೆ ನೆಮ್ಮದಿ ಸಿಗ್ತತಿ ಅಲ್ಲಾರ ಹೋಗಿ ಒಂದು ಮಾತು ಕೇಳಿ ಏನ್ ಹೇಳ್ತಾರ ನೋಡುನು ಅಂತಂದ್ರ ಆಗ ಪ್ರವಚನ ಅವ್ರು ಹೇಳ ಕೂತಿರು ಬಂದಳು ಎಪ್ಪಾ ನನ್ನ ಮುಗನೇನ್ ನತ್ತು ಕಳ್ದತಿ ಎಲ್ಲಾರು ನಾಳೆ ನಾಳೆ ನತ್ತಾರ ನಾ ಹೆಂಗ ಮಾಡ್ಲಿ ಅಂತ ಕೇಳಂತ ಆಗ ಹೆಣ್ಮಗಳನ್ನ ಅಡಿಯಿಂದ ಮುಡಿಯವರಿಗೆ ನೋಡ್ರಂತ ನೋಡಿ ಹೇಳ್ರಂತ ಈ ನಿನ್ನ ಈ ಸದ್ಯನ ಸಿಗ್ತತ್ ಹೋಗುವ ಅಂತ ಹೇಳ್ರಂತ ಆಗಕ್ ಈಗ ಒಂದು ತರ ಸಂತೋಷ ಆತಂತ ಎಲ್ಲಾರು ನಾಳೆ ನಾಳೆ ನಾತಿರು ಈ ನತ್ತ ನನಗೆ ಈ ಸದ್ಯ ಸಿಗ್ತತ್ ಅಂತಂದ್ರು ಹೆಂಗಂದ್ರಿ ಇವ್ರ ಅಂತಂದಾಗ ಅವ್ರು ಹೇಳ್ರಂತ ಧ್ಯಾನ ಮಾಡ್ಬೇಕು ವಾ ಭಕ್ತಿ ಮಾಡ್ಬೇಕು ನಾಳೆ ಮಾಡ್ತಾನ ನಾಯಿ ಮಕ್ಳವಾ ಹಿಂದ್ ಮಾಡ್ತಾನವ್ರ ಹಂದಿ ಮಕ್ಕಳ ಈ ಸದ್ದೆ ಮಾಡ್ತಾನ ಮಕ್ಕಳದಾರ್ವ ಅದಕ್ಕೆ ಈ ಸದ್ಯ ಹೋಗ ಹೋಗಂತ ಹೇಳ್ರ ಆಗ ಎಪ್ಪಾ ಹೆಂಗ್ ಹೇಳಿದೆ ಅಂದತ್ತ ನಿನ್ನೆಲ್ಲಿ ಹೋಗಿಲ್ವಾ ಸರಗ್ ತಗೊಂಡ್ ಮೋತಿ ವರ್ಸುವಾಗ ಇಲ್ಲೇ ಎದಿ ಮ್ಯಾಲೆ ಜೋತಾಡತ ತಗೊಂಡ್ ಹೋಗಂತ ಹೇಳ್ರ ಆಗ ಈ ಪ್ರಪಂಚದ ಅಜ್ಞಾನದಿಂದ ಏನು ತುಂಬಿ ತುಳಿಕಾಡತ್ತಿತ್ಲ ಅದನ್ನು ಬಿಟ್ಟ ಆ ಪ್ರವಚನ ಹೇಳ್ತಕ್ಕಂತ ಗುರುವಿನ ಪಾದಕ್ಕೆ ಶರಣಾಗಿ ಸಮರ್ಥದ್ಗುರನ್ನ ಅರ್ಸ್ಕೊಂಡು ಭಕ್ತಿ ಧ್ಯಾನ ಮಾಡಿ ಕೈಲಾಸ್ ಒಂದು ಪದವಿ ತಗೊಂಡು ಹೋದ್ಲು ಅಂತ ಹೇಳ್ತಾರೆ ಶರಣರು ನೆರೆ ಕೆನ್ನೆಗೆ ತೊರೆ ಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯ ನೋರಿ ಕೋಲು ಹಿಡಿಯದ ಮುನ್ನ ముప్పిందప్పు ఒలస మున్న నెనసు నమ్మ కూడల సంగమ దేవన అంత వైష్ణ్య బయ నీరు బిద్ర మే భూర్న మీరు బాత్రి కల్గద యార్దార చంద డొమేటోద అదొక చీటి చపాతి లింబికాయ్ హన్న మార ఆశీర్వాద ఆశీర్వద్దు మొదల మనసు చూద్దిట్క సమర సద్గురునాథన్ ఆశ్రయ ಧ್ಯಾನ ಮಾಡ್ಬೇಕ ಭಕ್ತಿ ಮಾಡ್ಬೇಕ ಭಕ್ತಿ ಮಾಡಿ ಶಕ್ತಿ ಬಂತ ಅಂದ್ರ ನೀಂಡ್ರ ಕೈಲಾಸ ಶಿವ ನಿನ್ನ ಮನಿ ಬಾಗ್ಲಿಗೆ ಅಂತ ಹೇಳ್ತಾರ ಶರಣ್ರು ಒಂದ್ ಕಡೆ ಅದಕ್ಕ ತಾಯಂದಿರೇ ಏನು ಬಾಳ ಹೇಳೋದು ಬೇಡ ಕೇಳೋದ್ ಬೇಡ ಏನು ಮಾಡೋದ್ ಬೇಕಾಗಿಲ್ಲ ನಮ್ಮ ಹೆಣ್ಮಕ್ಳ ಕಟ್ಟಿ ಮೇಲೆ ಕುಂತ ಆರ್ ತಿಂಗಳು ಉಸಾಬರಿ ಮಾಡುದು ಬಿಟ್ರೆ ಅಂದ್ರೆ ಕಲಿಯುಗದಾಗ ದತ್ತರಿಗೆ ಬಾವು ನೀವೇ ಇಟ್ಟಿಗೆ ಭೀಮಾವು ನೀವು ಅದರ ಇವತ್ತಿನ ದಿವಸ ಪರಿಸ್ಥಿತಿ ಏನಾಗೈತಂತ ಒಳಗ ಹಣ್ಣು ಹಾಗ್ಲಾಗಿರ್ತಕ್ಕ ಒಂದು ಅತ್ತಿ ಮಾವ ಮನೆಯಾಗಿರ್ತಾರ ಅತ್ತಿ ಮಾವ ಮನೆಯಾಗಿದ್ದಾಗ ಆ ಹೆಣ್ಮ ಒಂದು ರೊಟ್ಟಿ ಕೊಟ್ಟ ಬಿಸಿ ಒಂದು ರೊಟ್ಟಿ ಮಾಡಿ ತಿನ್ನಿಸಿ ಬಸವನಕ್ ಬಂದ್ಲಂದ್ರ ಬಸವಣ್ಣ ನೀವು ಬರಬೇಡ್ರ ಅಂತ ಹೇಳ್ತಾನೆ ಯಾಕೆ ಬರಬೇಡ್ರ ಅಂತ ಅಂದ್ರ ಮನಿ ಒಳಗ ಗಂಡ ಮಕ್ಕಳಿಗೆ ತಾಯಿ ತಂದಿನ ದೇವ್ರ ಮನಿ ಒಳಗಂತ ಸೊಸಿಗೆ ಅತ್ತಿ ಮಾವನ ದೇವ್ರ ಅತ್ತಿ ಮಾವನ ಸೇವಾ ಯಾವ ಹೆಣ್ಮಗಳು ಮಾಡ್ತಾಳು ಆಕಿ ಮನಿ ಬಾಗ್ಲಿಗೆ ನಾನೇ ಬರ್ತಾನೆ ಅಂತ ಹೇಳ್ತಾಳ ಮಹಾಲಕ್ಷ್ಮಿ ತಲೆ ಆಗಿರ್ಲಿ ನಿಮ್ಗೆಲ್ಲಾರಿಗೂ ಇವತ್ತಿನ ದಿವಸ ಹೇಳೋದು ಬಹಳ ಗೆತಿ ಕೇಳೋದು ಬಹಳ ಗೆತಿ ನಡ್ಕೊಳ್ಳ ಅವ್ರ ಕಡಿಮೆಗಾರಷ್ಟ ಅದಕ್ಕೆ ಹೇಳ್ತಾನೆ ಬಸವಣ್ಣ ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ ಹೇಳ್ಯಾರ ಕಲಿಯುಗ್ದೊಳಗ ಎಂತೆಂತ ಕೊರೋನಾ ರೋಗಗಳು ಬಂದು ಹೋದು ಎಂಥೆಂಥ ಮನಸ್ಸುಗಳು ಕೆಟ್ಟ ಹೋಗ್ಯಾವು ಎಲ್ಲೆಲ್ಲ ಏನೇನು ನಡ್ದತಿ ಅದಕ್ಕ ಇಷ್ಟು ಬಂದಿ ನಡಕ ನಾವೊಬ್ರು ಚಲೋ ಆದ್ರೆ ನಮ್ಗೇನಾಗ ನಾವು ಹತ್ರ ಜೋಡಿ ಆಗೋ ಅನ್ನೋದು ಬೇಡ ನಿಮ್ಮ ನಿಮ್ ನೀವು ಒಬ್ರು ಧ್ಯಾನ ಮಾಡಿ ಭಕ್ತಿ ಮಾಡಿ ಗುರುವಿನ ಸೇವಾ ಮಾಡಿದ್ದ ಆತ ಅಂತಂದ್ರ ಕಲಿಯುಗದೊಳಗ ನಿಮ್ಮಂತ ಒಬ್ಬರು ಪುಣ್ಯದಿಂದ ನಾಡಿನೊಳಗೆ ಮಳಿ ಬೆಳೆ ಸಮೃದ್ಧಿ ಆಗ್ತದೆ ಅಂತಕ್ಕಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ ಸಮರ್ಥ ರಾಮದಾಸರು ಒಂದು ಸಣ್ಣ ಹಳ್ಳಿ ಆ ಹಳ್ಳಿ ಒಳಗೆ ಭಿಕ್ಷಾ ಬೆಡಕ್ ಹೋಗಿದ್ರು ಭಿಕ್ಷಾ ಬಿಡಕ್ ಹೋದಾಗ ಎಲ್ಲ ಭಿಕ್ಷಾ ನೆಡಿಸ್ಕೊಂಡ್ರು ಒಂದು ಮನೆ ಇತ್ತು ಆ ಮನಿಗೆ ಭಿಕ್ಷಾ ಕೇಳಕ್ ಬಂದ್ರು ಬಾಗಲಕ್ ನಿಂತರು ಭವತಿ ಭಿಕ್ಷಾ ದೇಹಿ ಅಂದ್ರು ಆ ಕಡೆಯಿಂದ ಒಬ್ಬ ಕೆನ್ಮಾದ ಮನೆಯಾಗ ಶಾಂತಿ ಇಲ್ಲ ಸಮಾಧಾನ ಇಲ್ಲ ನೆಮ್ಮದಿ ಇಲ್ಲ ಗುರುವಿನ ಸೇವಾ ಮಾಡಿರ್ಲಿಲ್ಲ ಪೂಜಾ ಪುನಸ್ಕಾರ ಅಂತೂ ಮೊದಲೇ ಗೊತ್ತಿರ್ಲಿಲ್ಲ ಎಲ್ಲಾರನು ಎದ್ರು ಬೇಯ್ತುಳು ಕುಂತರು ಬೇಯ್ತಳು ನಿಂತ್ರು ಬೇಯ್ತಳು ವಟಾ ವಟ ಪಿಟಿ ಪಿಟಿ ಅನ್ಕೋತ ಒಂದ್ ಹರಕ ಇತ್ತು ಕೌದಿ ಹಂತದ ಅದನ್ನ ತಗೊಂಡ್ ಮನಿ ಎಲ್ಲ ಪರ್ಸಿ ಒರ್ಸಾಕತ್ತಿಳು ಆಕೆ ಮನಿ ಬಾಗಿಲಿಗೆ ಬಂದ್ ಸಮರ್ಥ ರಾಮದಾಸರು ಭಿಕ್ಷಾ ಕೇಳ್ರಂತ ನಾಲ್ಕು ಹಾಕ ತುಂಡಾಕ್ತಿ ನನ್ನ ಭಿಕ್ಷಾ ಕೇಳಕ್ ಬಂದಿ ದುಡ್ ತಿನ್ನ ಏನ್ ಅಂತ ಹೇಳಿ ಸಮರ್ಥ ದೊಡ್ಡವ್ರ ದೊಡ್ಡ ಗುಣ ಇರ್ತೈತಿ ಸಮರ್ಥ ರಾಮದಾಸರನ್ನ ಬೇದ ಆ ಏನು ತಟ್ಲೆ ವರ್ಷಾ ತಿಳ ಪರಿಚಿ ವರ್ಷ ತಿಳ ಜಮಖಾನ ಹರಕ ಬಟ್ಟಿಲೆ ಅದನ್ನ ತಂದ್ ಇದನ್ನ ಹಾಕ್ತಾನ ನೋಡಂತ ಹೇಳಿ ಆ ಪಟ್ಟಿ ತಂದ ರಾಮದಾಸರು ಜೋಳಿಗೆ ಹಾಕಿ ಬಿಟ್ಲಂತ ನೋಡ್ರಿ ಸಮರ್ಥ ರಾಮದಾಸ್ರು ಆತ್ವಾ ತಾಯಿ ನಾ ಇದನ್ನ ಸ್ವೀಕಾರ ಮಾಡ್ತಾನು ಎಷ್ಟು ಟೆನ್ಷನ್ ಮಾಡ್ಕೊಂಡಿವ ಎಷ್ಟು ತ್ರಾಸ ಮಾಡ್ಕೊಳತಿ ಈ ಪ್ರಪಂಚಕ್ಕಾಗಿ ಎಷ್ಟು ನೀ ಬರ್ದಾಡಿ ಒಟಾ ಒಟ ಹಚ್ಚಿದಿ ಉಂಡು ಕೋಣಿನ ಮೈ ಹೇಳಿ ಸಮರ್ಥ ರಾಮದಾಸ್ರು ಆಕಿ ಒಂದು ಜಮಖಾನ ಹರಿದ್ ಪಟ್ಟಿ ತಗೊಂಡ ಊರ್ ಹೊರಗ ದಾಟಿ ಹೋಗುವಾಗ ಒಂದು ಹಳ್ಳ ಹಕ್ತಂತ ಹಳ್ಳದ ಮೇಲೆ ಒಂದು ಪರ್ಕ ಪಡಿಗಲ್ಲಿ ಇತ್ತಂತ ಕುಂತ್ರಂತ ಬರಾ ಬರ ಬರ ಅರ್ವಿ ಹೊಳಿಗೆ ಹಚ್ಚಿ ಆ ಕಲ್ ಮೇಲೆ ತಿಕ್ಕ್ರಂತ ಆ ಹೊಲ ಸರಿವಿ ಪರಿಸಿವರ್ ಸರಿವಿ ಬೆಳ್ಳಗ ಶುಭ್ರ ಆತಂತ ಬೆಳ್ಗ ಶುಭ್ರ ಆತಂತ ಅದನ್ನು ಒಣಗಿಸ್ರಂತ ಬಿಸ್ಲಾಕ್ ಹಾಕಿ ಒಣಗಿಸ ಅರ್ವಿ ಕೈಯಾಗ ಹಿಡದ ಅದನ್ನು ನಾಲ್ಕು ದಾರದ ಎಳಿ ತಕೊಂಡ್ರಂತ ಜಮಖಾನದಾಗಿ ತಾರದಡಿ ತಕ್ಕೊಂಡ್ರಂತ ಒಂದು ಹೊಸ ಪಣತಿ ತಂದ್ರಂತ ಎಣ್ಣೆ ಹಾಕ್ರಂತ ಆಕಿ ಕೊಟ್ಟಿರ್ತಕ್ಕಂತ ಹರಕ ಕೇಳಿ ಬತ್ತಿ ಮಾಡಿ ಬತ್ತಿ ಹಚ್ಚುವಾಗ ಅಂದ್ರಂತ ಏ ದೀಪವೇ ಏ ಪರಮಾತ್ಮ ಯಾವ ಭಕ್ತಿಯಿಂದ ನನಗೆ ಜಮಖಾನ ಭಿಕ್ಷಾ ಹಾಕಿ ಶಾಂತಿ ನೆಮ್ಮದಿ ಜೀವನ ಹಾಳಾಗಿ ಹೊಂಟತಿ ಈ ದೀಪ ಎಷ್ಟು ಶಾಂತಂಗೆ ಹುರ್ತೇತಿ ಆಕಿ ಮನಸ್ಸಿಗೆ ಒಂದು ಶಾಂತಿ ಸಿಗ್ಲಿ ಸಮಾಧಾನ ಸಿಗ್ಲಿ ನೆಮ್ಮದಿ ಸಿಗ್ಲಿ ಅಂತ ಹೇಳಿ ಆಕಿ ಹೆಸರ ಮೇಲೆ ಆ ದೀಪ ಹಚ್ಚಿಬಿಟ್ರಂತ ಬಿಟ್ಟರಂತ ಹದಿನೈದು ದಿವಸಗಳ ನಂತರ ಸಮರ್ಥ ರಾಮದಾಸರು ಅದ ಹೋನಿ ಭಿಕ್ಷಾಕ ಹಾಕ್ ಬಂದ್ರಂತ ಎಲ್ಲಾ ಕಡೆ ಕೇಳಿ ಮನಿಗ್ ಹೋಗ್ಲಿಲ್ಲ ಆದ್ಯಾಗ ನಡ್ ನಿಂತರಂತ ಬರಾಬರ ಭಿಕ್ಷಾಕೆ ಓಡ್ಕೊತ ಬಂದಕ್ಕೆ ಒಬ್ಬ ಕೆನ್ಮ ಧಾರಲತ್ತ ಕಾಲ ಮೇಲೆ ಬಿದ್ದ ಯಪ್ಪ ನಾನು ಉದ್ಧಾರ ಮಾಡಿದಿ ನನ್ನ ಮನಸ್ಸಿಗೆ ಶಾಂತಿ ಸಿಕ್ಕೈತಿ ನನ್ನ ಮನಸ್ಸಿಗೆ ನೆಮ್ಮದಿ ಸಿಕ್ಕೈತಿ ನನಗೆ ಸಮಾಧಾನ ಸಿಕ್ಕೈತಿ ನಿನ್ನ ಪುಣ್ಯದಿಂದ ನನ್ನ ಜನ್ಮ ಪಾವನ ಆಗೈತಿ ಪಾ ನನ್ನ ತಲೆ ಶಾಂತ ಆಗಿ ನಾವು ಒಳ್ಳೆ ಸಮಾಧಾನದಿಂದ ಅದನು ಪರಮಾತ್ಮ ನಿನ್ನ ಪುಣ್ಯ ಅಂತೇಳಿ ಕಾಲಿಗೆ ಬಿದ್ದಾಗ ಸಮರ್ಥ ರಾಮದಾಸ್ ಹೇಳ್ರಂತ ಯವ್ವ ನನ್ನ ಪುಣ್ಯ ಅಲ್ಲ ನೀ ಪರಿಸಿ ವರ್ಷ ಜಮಖಾನ್ ಏನು ನನ್ನ ಇದ್ರಾಗ ಹೋಗುದಿಲ್ಲ ಜೋಳಿಗಾಗ ಆ ಪರಿಸಿ ವರ್ಷ ಪುಣ್ಯವ ಇಟ್ಟಲ್ಲ ನಿನ್ನ ಕೆಲಸ ಮಾಡಿತ್ತು ಯಾಕೆ ನಿನ್ನ ಮನಿ ದೀಪತೈತೆ ಅಂತ ಹೇಳಿರಂತವ್ರು ಹಂಗ ತಾಯಂದಿರೇ ಶರಣ್ರು ಒಂದು ಮಾತು ಹೇಳ್ತಾರ ಏನ್ ಹೇಳ್ತಾರ ಅಂದ್ರ ಬಂಗಾರದ ಬಳೆ ಇಟ್ಟು ಬೈ ಬೇಡ ಇದೆಲ್ಲ ಸ್ಥಿರವಲ್ಲ ಇದು ಯಾವಾಗ ಏನಾಗ್ತದೆ ಹೇಳಕ್ ಆಗುದಲ್ಲ ಅದ ಒಗ್ಯಾನ ಅದ ಭಾಂಡೆ ಅದ ಅಡ್ಗಿ ಆ ನಿಗಾನ್ ಮಕ್ಕಳು ಹೊಂದಾಣಿಕೆ ಇರುದಿಲ್ಲ ಪ್ರೀತಿ ಇರೋದಿಲ್ಲ ವಿಶ್ವಾಸ ಇರುದಿಲ್ಲ ಅಡ್ಗಿ ಮಾಡ್ರೆ ಒಬ್ರ ತಿನ್ನು ಮನಸ್ಸು ಇರುದಿಲ್ಲ ಆದ್ರ ಅಣ್ಣದಂತೆ ಮನ ಮಹಾತ್ಮರ ಎಲ್ಲಾರು ಮನ್ಯಾಗ ಊಟ ಮಾಡ್ತಾರ ಆದ್ರ ಒಬ್ಬ್ರ ಮನೆಯಾಗ ಮಾಡುದಿಲ್ಲ ಅಂದ್ರೆ ಯಾವ ಹೆಣ್ಮಕ್ಳು ಹೆಂಗ ಅಡಿಗೆ ಮಾಡಿ ಹಾಕಿರ್ತಾರೆ ಅಂತ ಬುದ್ಧಿ ಬರ್ತದೆ ಅಂತದ್ಲ್ ಇಷ್ಟ ಅದಕ್ಕ ತಾಯಂದಿರೇ ಮಹಾತ್ಮರ್ ಏನ್ ಹೇಳ್ತಾರಂದ್ರ ಒಂದು ಐವತ್ ರೊಟ್ಟಿ ಬಡಿಯುವಾಗ ಓಂ ನಮ ಶಿವಾಯ ಅಂತ ಹೇಳಿ ರೊಟ್ಟಿ ಬಡೀರಿ ಆ ರೊಟ್ಟಿ ಮಾಡ್ಕೋತ ಧ್ಯಾನ ಮಾಡ್ಕೋತ ರೊಟ್ಟಿ ಬಡದ್ರ ಅಂದ್ರ ನಿಮ್ಮ ಕೈಗೆ ದನು ಆದದ್ ಗೊತ್ತಾಗುದಿಲ್ಲ ಅದಕ್ಕೆ ಧ್ಯಾನ ಮಾಡ್ಕೋತ ರೊಟ್ಟಿ ಬಡೀರಿ ಅಂತ ಹೇಳ್ತಾರ ಜಾತಿ ನಾವು ಮಾಡಿ ಜಗತ್ ಕೆಡಿಸಿದೇವ ಪರಮಾತ್ಮಗ್ ಜಾತಿ ಇಲ್ಲ ನೀವು ಎಲ್ಲೇ ಹೊಳಿಯಾಗಿ ಎಲ್ಲೇ ಹಾಳಾಗಿ ಮಳಿ ಆದ್ರೂ ಕೂಡ ಹೋಗಿ ಸಮುದ್ರನ ಸೇರ್ಬೇಕು ಹಂಗೆ ನೀವು ಯಾವ್ದೋ ದೇವ್ರ ಭಕ್ತಿ ಮಾಡಿರೋ ಅದು ಹೋಗಿ ಸಮುದ್ರನ ಕೂಡ್ತದೆ ಅಕ್ಕಿ ಹಸು ಮಾಡ್ತಿರ್ತಾರೆ ಜೋಳ ಹಸು ಮಾಡ್ತಿರ್ತಾರಿ ಗೊಂಜಾಳ ಹಸು ಮಾಡ್ತಿರ್ತರಿ ಪುಂಡಿ ಪಲ್ಯ ಹಸು ಮಾಡ್ತಿರ್ತಾರಿ ಮೆಂತೆ ಪಲ್ಯ ಸೋಸ್ತಿರ್ತಾರಿ ಇದನ್ನೆಲ್ಲಾ ಮಾಡ್ಕೋತ ಧ್ಯಾನ ಮಾಡ್ಕೋತ ಒಂದು ಸಾವಿರ ಕಡ್ಡಿ ಪುಂಡಿ ಪಲ್ಯ ಇರ್ತತಿ ಆದ್ರ ಅದ್ ಒಂದೊಂದ ಏಲಿ ಓಂ ನಮ ಶಿವಾಯ ಓಂ ನಮಃ ಶಿವಾಯ ಮಹಾಲಕ್ಷ್ಮಿ ಅನ್ಕೋತ ನೀವು ಪುಂಡಿ ಪಲ್ಯ ಸೋಸಿ ಆ ರೊಟ್ಟಿ ಒಳಗ ಪುಂಡಿ ಪಲ್ಯ ಇಟ್ಟ ನಿಮ್ಮ ಗಂಡುಗಳಿಗೆ ತಿನ್ನಾ ಕೊಟ್ರೆ ಅಂದ್ರ ಕಲಿಯುಗದೊಳಗ ಗಂಡುಗಳ್ ಸೆರೋದ್ ಅಂಗಡಿಗೆ ಹೋಗುದು ಬಂದ್ ಮಾಡ್ತಾರಾಕತಿ ಹೆಣ್ಮಕ್ಳ ಕೈಯಾಗೈತಿ ಎತ್ತರ ಮಕ್ಕ ಮಾಡ್ಕೊಂಡು ಎತ್ತರ ರೊಟ್ಟಿ ಬಡದು ತಿಂದು ಹೋದ್ರೆ ಸಾಕಂದ್ ಆ ರೊಟ್ಟಿನ ಹಂಗ ಕುಣದಾಡ್ತಾವ್ ತಿಂದವ್ರ ಅವ್ರ ಮನ್ಸು ಹಂಗ ಕುಣದಾಡ್ತತಿ ಹಿಂದ ಜನಾಬಾಯಿ ಕುಳ್ಳ ವಿಠಲ್ ವಿಠಲ್ ಅಂದ್ ಅಂತ ಯಾಕಂದ್ ಅಂದ್ರ ಬೂದಿಯ ಧರಿಸಿದ್ರಾಧಿತ ಬಹರೋಗ ಅಂದ್ರ ಆ ಬೂದಿ ಎಂತ ಬೂದಿ ಅಂದ್ರ ಹಂಗ ಚಗ್ನಿ ಬೂದಿ ಅಲ್ಲ ಆ ಕುಳ್ಳ ಧ್ಯಾನ ಮಾಡ್ಕೊತ ಬಡದಂತ ಬೂದಿ ಒಳಗೊಂದು ಶಕ್ತಿ ಇರ್ತತಿ ಆ ಬೂದಿ ಹನಿ ಹಚ್ಕೊಂಡ್ರ ಬಂದಿರತಕ್ಕಂತ ರೋಗ ಕೂಡ ಪರಿಹಾರ ಆಗ್ತತಿ ಅಂತ ಶರಣ್ರು ಹೇಳ್ತ ಇನ್ನ ಶರಣರ ಸಂಘ ಹಂಗ ಮಾಡೋದು ಏನ್ ಪುಣ್ಯ ಏನ್ ಪಾಪ ಹೌದ ಒಂದು ಸಾವಿರ ಮಂದಿಗೆ ಮ್ಯಾಲ ನೀವು ಊಟಕ್ಕೆ ಹಾಕತ್ತರಿ ದಾಸೋ ಮಾಡತ್ತರಿ ಏನ್ ನಾವು ಸಾವಿರ ಮಂದಿಗೆ ಅಡಿಗೆ ಮಾಡಿಸಿ ಊಟಕ್ಕೆ ಹಾಕತ್ತೇವೆ ಪುಣ್ಯ ಅಂತರಿ ಆದ್ರೆ ಆ ಪುಣ್ಯ ಅನ್ನುವ ಕಾಲಾಗ ಒಂದು ಇರುವಿ ಬಂದಿರ್ತದೆ ಆ ಇರಿವಿ ತುಳಿದ ಮ್ಯಾಲ ಊಟಕ್ಕೆ ನೆಡ್ತಾರ ಸೂಕ್ಷ್ಮ ಒಂದು ಪಾಪ ಆಗಿ ಇನ್ನು ಎಷ್ಟೋ ಮಂದಿ ಸಾಕಟ್ಟು ಪಾಪ ಮಾಡಿರ್ತಾರ ಹಾದಿಲಿ ಹಿಡ್ದು ಒಂದು ಮುದಿ ಮೇವಿನ ಹೊರಿ ಹೊತ್ಕೊಂಡು ಹೋಗ್ತಿರ್ತತಿ ಆಕೆ ಯಪ್ಪ ಮೇವಿನ ಹೊರಿ ಹೊರ ಆಗೈತಿ ನಾವು ಪೂಲ್ ಮೇಲೆ ಇಳಸ್ಬ ಅಂತಾಳ ಅವ್ನು ತಿಳಿದೇವಸ್ಥಾನ ತಿಳಿದ ದೇವಸ್ಥಾನ ಗೊತ್ತಿಲ್ಲ ಆ ಮುದುಕಿ ತಲಿ ಮೇಲೆ ಭಾರ ತೆಗದ್ ಪೂಲ್ ಮೇಲೆ ಇಡ್ತಾನೋ ಎಪ್ಪಾ ಪುಣ್ಯ ಹತ್ಲಿ ಅಂತ ತಿಳಿಲಾರ್ದಂಗ ಪುಣ್ಯ ಹತ್ತತಿ ಹಂಗ ಕೊನೆಯದಾಗಿ ನಮ್ಮ ಅಪ್ಪ ಇನ್ನೂ ಬಹಳ ಚಂದ ಹೇಳ್ತಾರಿದ್ರ ಬದ್ದಲ್ ಒಂದ್ ಮಾತು ಹೇಳಿ ಮುಗಿಸ್ತಾನ ನಿಮಗೆಲ್ಲ ಗೊತ್ತಿರಬೇಕು ಹಿಪ್ಪರಿಗೆ ಸಂಗಯಪ್ಪನವ್ರು ಜಂಗಮರು ಗಿರ್ಮಲ್ಲೇಶ್ವರ್ ಗುರುಗಳು ಗಾನಗೇರು ಸಂಗಯಪ್ಪನವ್ರು ಗುರುವಿನ ಹಂತಲ್ಲಿ ಹೋಗ್ಬೇಕಾದ್ರ ಹೆಂಗ ಹೋಗ್ತಿರಂದ್ರ ಅಖಂಡ ಧ್ಯಾನ ಮಾಡ್ತಿರಂತ ಭಕ್ತಿ ಮಾಡ್ತಿರಂತ ಎಲ್ಲಾ ಹೆಚ್ಚು ಗುರುವಿನ ಸೇವಾ ಮಾಡ್ತಿರಂತ ಹೆಂಗ ಸೇವಾ ಮಾಡ್ತಿರು ಗುರುವಿನ ಹಂತೇಲಿ ಗುರು ಮಾತಾಡುವಾಗ ಯಾರ ಹೆಣ್ಮಕ್ಳು ಬಂದ್ರ ಅಂದ್ರೆ ಯವ್ವ ನೀವು ಜಳಕ ಮಾಡಿ ಗೊಪ್ಪ ಗುರುವಿನ ಮಾತು ಕೇಳೋಗ್ರೀವಾ ನಿಮ್ಮ ಅರಿವೆಲ್ಲ ನಾ ಒಗೆದ್ ಹಾಕ್ತಾನ ಅಂತೇಳಿ ಅವ್ರ ಮುಂದ್ ಹೇಳ್ತಿರ್ಲಿಲ್ಲಂತ ಹೆಣ್ಮಕ್ಳು ಹೊಳಿ ದಂಡಿ ಮೇಲೆ ಸ್ನಾನ ಮಾಡಿ ಗುರುವಿನ ಅಂತೇಳಿ ರೋಗ ಅಂದ್ರ ಆ ಅರಿ ಎಲ್ಲ ತೊಳೆದು ಒಗನಾಗ ಹಾಕ್ ಬಿಡಾರಂತ ಗುರು ಮಾತು ಹೇಳ್ತಿದ್ರಂತ ತಾಯಿ ಎಮ್ಮಿ ಮಾರ್ಕೊಂಡ್ ಬರೋ ಅಂತ ಕಳ್ಸೇಳಂತ ಎಮ್ಮಿ ಮಾರಿ ಬರುವಾಗ ಹರ್ಜನ್ ಹೆಣ್ಮಕ್ಳ ತಲೆ ಮೇಲೆ ಸೀರೆ ಹರಿದ್ರ ಯವ್ವ ನಿಮ್ಮ ತಲಿ ಮೇಲೆ ಸೀರೆ ಹರಿದತಿ ಗುರುವಿನ ಅಂತೇಳಿ ಹೊಂಟಿದಾರವಾ ಚಲೋ ಒಂದೊಂದು ಸೀರೆ ಉಟ್ಕೊಂಡು ಹೇಳಿ ಸಂಗಯ್ಪನವ್ರು ಏನ್ ಮಾಡ್ತೀರಂದ್ರ ಆ ಎಮ್ಮಿ ಮಾರ ಕೊಟ್ಟರುಕ್ಕೂ ಸೀರೆ ತಂದು ಕೊಟ್ಟು ಅಂತೇಳಿ ಕಳ್ಸ್ತೀರಂತ ಹೆಣ್ಮಕ್ಳು ಒಳಗೆ ಪ್ರವಚನ ಕೇಳಾಕ ಬಂದ್ರ ಚಪ್ಪಲ್ ಕಡೆ ಲಕ್ಷ ಇಡಬೇಡ್ರ ಚಪ್ಪಲ್ ನಾ ಕಾಯ್ತಾನೋ ಗುರುವಿನ ಮಾತು ಕೇಳೋಗ್ರ ಅಂತೇಳಿ ಸೇವಾ ಮಾಡ್ತೀರಂತ ಹೆಣ್ಮಕ್ಳ ಮಕ್ಕಳ ಬಗಲನ್ ಕೂಸುಗಳು ಹಾಕತ್ರ ಯಾವ ಕುಸಿನ ಕಡೆ ಲಕ್ಷ ಕೊಡ್ಬೇಡ ಗುರುವಿನ ಕಡೆ ಲಕ್ಷ ಕೊಡು ಹೆಂಗಂತಂದ್ರ ಯಾವ ಒಬ್ಬ ಸಾವಿರ ತಾಯಿ ಪ್ರೀತಿ ಕೊಡ್ತಾಳು ಅಂತ ಸಾವಿರ ತಾಯಿ ಪ್ರೀತಿ ಕೊಡೋ ಶಕ್ತಿ ಯಾರಿಗೆ ತಂದ್ರ ಒಬ್ಬ ಸಮರ್ಥ ಸದ್ಗುರಿನಲ್ಲಿ ಐತ್ರು ಅದಕ್ಕೆ ಲಕ್ಷ ಕೊಟ್ಟು ಹೇಳಿ ಆ ಮಕ್ಕಳ ಇಟ್ಕೊಂಡು ಸೇವಾ ಮಾಡ್ತಿರಂತ ಯಾರು ಇಪ್ಪರಿಗೆ ಸಂಘ ಹಿಂಗ ಸೇವಾ ಮಾಡ್ತಿದ್ರು ಸೇವಾ ಮಾಡೋ ಟೈಮದಾಗ ಒಂದು ದಿನ ಸಂಗಯ್ಯಪ್ಪನವ್ರ ದೇಹ ಬಿಟ್ರಂತ ಸಂಗಯ್ಯಪ್ಪನವ್ರ ದೇಹ ಬಿಟ್ಟರು ಗಿರ್ಮಲ್ಲೇಶ್ವರ ಮಹಾರಾಜ ಸುದ್ದಿ ಹೋತಂತ ಸುದ್ದಿ ಹೋದ ನಂತರ ಹಿಂಗಿಂಗ್ರಿ ಸಂಗಯಪ್ಪನವ್ರು ದೇಹ ಬಿಟ್ಟಾರ ಬರ್ರಿ ಅನ್ನುವಾಗ ಗುರುಗಳಿನ ಶಿಷ್ಯನ ಇದಕ್ಕೆ ಬರ್ಬೇಕಂತ ಕಾರ್ಯಕ್ಕೆ ಅನ್ನುವಾಗ ಇಪ್ಪರಿಗೆ ಸಂಗಯ್ಯಪ್ಪನವ್ರ ಒಳಗಿನ ಸ್ವರೂಪ ಹೋಗಿ ಒಂದು ತ್ವಾಟಕ್ಕೆ ಹೋತಂತ ಅಲ್ಲಿ ಗೊಂಜಾಳತನಿ ಸೀತ್ನಿ ಬಹಳ ಪ್ರೀತಿ ಅಂತ ಗುರುವಿಗೆ ಬಹಳ ಪ್ರೀತಿನಿ ಅಂತ ಸೀತ್ನಿ ಅಂದ್ರ ಆಗ ಅಲ್ಲಿ ಹೋಗಿ ಹೇಳ್ರಂತ ಇವತ್ತು ಗುರುಗಳು ಇಂಥವ್ರ ಮನೆಗೆ ಬರತಾರ ಬಸ್ ಸ್ಟ್ಯಾಂಡ್ ಸಮೀಪ ಮನಿ ಐತಿ ಆ ಮನೆಗೆ ಹೋಗಿ ಸೀತ್ನಿ ತಗೊಂಡ್ ಹೋಗ್ರಿ ಅಂತ ಹೇಳಿ ಹೇಳ್ತಂತ ಅವ್ರ ಒಂದ್ ಚೀಲ ಸೀತ್ನಿ ತೊಗೊಂಡ್ ಇವ್ರ ಮನಿಗ್ ಬರದ್ರಾಗ ಇವ್ರಿಗೆ ಹೇಳ್ರ ಇಲ್ಲಿ ಬಂದ್ ಇವ್ರಿಗೆ ಹೇಳ್ರಂತ ಸಂಗನವರು ಗುರು ಬರಾತಾನವಾ ಈ ಸೀತ್ನಿ ಬಹಳ ಪ್ರೀತಿ ಕುದಿಸಿ ಅಂತ ಹೇಳ್ರಂತ ಹುರ್ದ್ ಹಿಡ್ರಿ ಅಂತ ಹೇಳ್ರಂತ ಸರ್ಜ್ ಮಾಡಕ್ ಹೇಳ್ರಂತ ಆತು ಎಲ್ಲಾ ಹೇಳ್ರು ಗುರುಗಳು ಬರ್ತಾರಂತ ಹೇಳಿ ಎಲ್ಲಾ ಕಡೆ ಎಲ್ಲಾ ಭಕ್ತರಿದ್ರು ಅವ್ರ ಮಂದಿ ಬಂದ ಸಂಗಯ್ಯಪ್ಪನವರು ದೇಹ ಬಿಟ್ಟದ್ದು ಗೊತ್ತಿರ್ಲಿಲ್ಲ ಬಸ್ ಸ್ಟ್ಯಾಂಡ್ ಸಮೀಪ ಇರ್ತಕ್ಕಂಥ ಮನೆಗೆ ಬಂದು ಕೂತ್ರು ಗುರುಗಳು ಬರಾತಾರ ಅಂತ ಹೇಳಿ ಎಲ್ಲ ತೋಟದ ಮಂದಿ ಬಂದು ಅವ್ರ ಮನೆಯಾಗ ಕೂತ್ರು ಗುರುಗಳು ಆ ಕಡೆಯಿಂದ ಬಂದರು ಬಂದ್ ಕೂಡಲೆ ಗಂಜಾಳ ಬೆಳ್ಸಿ ಗಿಳಿಸಿ ಕೊಟ್ರು ಏನ್ರಿ ಅಪ್ಪ ಅನಾಯಸ ಒಳೇ ಬಂದ್ರಲ್ಲ ಏನ್ ಬಗೆ ಬಂದ್ರಿ ಅಂತ ಭಕ್ತರು ಕೈ ಮುಗಿದ್ರಂತ ಇಲ್ಪಾ ಸಂಗಯಪ್ಪನವ್ರು ಇವತ್ತು ದೇಹ ಬಿಟ್ಟರು ಅದಕ್ಕೆ ನಾ ಬನ್ನಿ ಅಂತ ಹೇಳ್ರಂತ ಇಲ್ಲ ಅಪ್ಪ ಇದೇಗ ಬಂದ ಗುರುಗಳು ಬರ್ತಾರ ತೋಟಕ್ಕೆ ಹೋಗಿ ಬೆಳಸಿ ಇದು ಬೆಳೆಸಿ ತಗೊಂಡ್ ಬಾತ್ ಹೇಳ್ಯಾರ ನನ್ನ ಗೊಂಜಾಳ್ದ ನಾ ಈಗ ತೊಗೊಂಡು ಬನ್ರಿ ಹೌದ್ಯಪ್ಪ ಅವ್ರಿಗೆ ಆಗಿಲ್ಲ ಯಾಕಂದ್ರೆ ನನ್ನ ಮನೆಗೆ ಬಂದ ಈಗ ನನಗೆ ಏನ್ ಹೇಳ್ಯಾರ ಗುರುಗಳು ಬರ್ತಾರು ಗಂಜಾ ಸಿದ್ನಿ ಕುದಿ ಶುಕು ಅವನು ಹುರಿದ ಹಿಡುತ್ತೇಳ್ಯಾರೀ ಅಂತ ಹೇಳಿರಿ ಅಂತ ಇಲ್ಲ ಪಾ ಹಾಗೇನಿಲ್ಲ ನಡ್ರಿ ಅಂತ ಹೇಳಿ ಎಲ್ಲರೂ ಕೂಡ್ಕೊಂಡು ಹೋಗಿದ್ರೊಗೆ ಸಂಗಯ್ಯಪ್ಪನವ್ರು ದೇಹ ಬಿಟ್ಟಿದ್ರಂತ ಪಟಗಾ ಸದ್ಕೊಂಡು ಅವ್ರನ್ನ ಆ ಗಿರ್ಮಲ್ಲೇಶ್ವರ ಮಹಾರಾಜರ ಗುರುಗಳು ಹೋಗಿ ಹೇಳ್ರಂತ ಎರಡು ಕೈಯನ್ನ ಪಟ್ಗಾದ ಮ್ಯಾಲಿಟ್ಟ ನೀ ಇದ್ರು ಸೇವಾ ಮಾಡಿದೀಪಾ ಸತ್ತರು ಸೇವಾ ಮಾಡಿದಿ ಸೇವಾ ಮಾಡಿ ಸಂಗಯ್ಯಪ್ಪಾಗಿದ್ದೀಪಾ ಬೇಡಿದವ್ರಿಗೆ ಬೇಡಿದ್ವಾರ ಹಾಕೊಂಡು ಶಕ್ತಿ ನಿನಗೆ ಬರಲಿ ಅಂತೇಳಿ ಗುರು ಎರಡು ತಲೆ ಮ್ಯಾಲ ಕೈ ಇಟ್ಟು ಆಶೀರ್ವಾದ ಮಾಡ್ರಂತ ಇವತ್ತಿಗೇನು ಇಂಚಗಿರಿ ಮಠದಿಂದ ಟ್ರಕ್ ಟ್ರಕ್ ಗಂಟ್ಲೆ ಹೂ ಹೆಬ್ಬರಿಗೆ ಮಟ್ಟಕ್ಕೆ ಬಂದು ಗುರು ಶಿಷ್ಯನ ಜಾತ್ರೆ ಮಾಡ್ತಾನ ತಲೆ ಆಗಿರ್ ಅದಕ್ಕ ತಾಯಂದಿರೇ ನಂಬಿಗೆ ಬೇಕ ನಂಬಿಗೆ ಶಂಭನ ಅರಮನೆ ಹೌದಿಲ್ಲ ಏನು ಮಾಡ್ತೇವ ಇವ್ರ ಗುರುಗಳ ಕರೆಯೋದಾರ ಏನ ಸುಳ್ಳದಾರ ಏನ ನಮ್ಗ ತೆಕ್ಕ ಬಾಯಿ ಐತಿ ಇವ್ರು ಅವ್ರನೋ ನಾವು ಅವ್ರನೋ ಗುರುವಿನ ಕುಂತ ತಪಾಸ ಮಾಡ್ರಿ ಅವ್ರ ಊಜಿನಿಚ್ರಿ ಗುರುವಿನ ಕುಂತ ತಪಾಸ ಮಾಡ್ರಿ ತಪಾಸ ಮಾಡಬೇಡ್ರಿ ತಪಾಸು ಮಾಡೋದ್ರಿಂದ ಹಾನಿ ನಮಗೆ ಆಗ್ತದೆ ಅದಕ್ಕೆ ತಾಯಿಯಂದಿರ ಒಂದು ತಲೆಯಾಗಿ ಇಟ್ಕೋರಿ ನಿಮ್ಮ ಮನೆ ಬಾಗಿಲಿಗೆ ಒಬ್ಬಕ್ಕೆ ಭಿಕ್ಷಾ ನಿಡ್ಸ್ಕೊಳಕ್ಕೆ ಬರ್ತಾಳು ನೀವು ಎಕ್ಸಾರ ಬೋರ್ಮಾಳ ಟಿಕ್ಕೆ ಏನೇನು ಹಾಕ್ಕೊಂಡು ಒಂದು ಬಿಲ್ಡಿಂಗ್ ಇರ್ತದೆ ಬಿಲ್ಡಿಂಗ್ ಮ್ಯಾಲ ಒಂದು ಕುರ್ಚಿ ಇಟ್ಕೊಂಡು ಕೂತಿರ್ತಾರೆ ಆಕೆ ನಿಮ್ಮ ಮನೆ ಏನು ಏನಂತ ಬರ್ತಾಳು ಯವ್ವಾ ನೀಡ ಅಂತ ಬರ್ತಾಳೆ ಆಗ ನೀವೇನಂತರಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಆಗ ಅಂತ ಹೇಳ್ತಾರೆ ಆಕೆ ಹೇಳ್ತಾಳು ನಾನು ನಿಮ್ಮಂಗೆ ಬಿಲ್ಡಿಂಗ್ನ ಕುಂತ ಕುರ್ಚಿ ಮ್ಯಾಲೆ ಕುಂತ ಎಕ್ಸಾರ್ ಬರ್ಮಲ್ ಹಾಕೊಂಡ ಬಿಲ್ವರ್ ಪಟ್ಲಿ ಹಾಕೊಂಡ ನೀಡ್ಸ್ಕೊಳಾಕ ಬಂದವ್ರಿಗೆಲ್ಲ ಮುಂದ್ಕಾಗ ಮುಂದ್ಕಾಗ ಅಂದ ಈ ಜನ್ಮದಾಗ ಯವ್ವ ನೀಡ ಮನೆ ಮನೆ ಬಾಗಿ ಬಂದನು ಮುಂದೆ ಬರಬೇಡ ಅಂತ ನಮ್ಗೆ ಎಚ್ಚರಿಕೆ ಕೊಡಾಕ ಬರ್ತಾಳ ಅದಕ್ಕೆ ಬಾಗಿಲಿಗೆ ಬಂದವ್ರಿಗೆ ಯಾವತ್ತು ನಾವು ನೀಡಿ ಕಳಿಸ್ಬೇಕು ಅದಕ್ಕೆ ಬಸವಣ್ಣವ್ರು ಹೇಳ್ತಾರೋ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೇ ಬಂದಾಗ ಕೊಡುವ ನಿಜ ಧಾನಿ ಅಂತ ಹೇಳ್ತಾರ ಇವತ್ತಿನ ದಿವಸ ಪೂಜ ಅಪ್ಪಾಜಿ ಅವರು ಇನ್ನು ಮಾತಾಡೋರು ಮಾತಾಡೋರದ ಇವತ್ತಿನ ದಿವಸ ವಾಯ್ ಹುಣಸಾಳ ಗ್ರಾಮಕ್ಕೆ ಇಲ್ಲಿ ಬಂದಾಗ ನನಗೆ ಎಷ್ಟು ಸಂತೋಷ ಆತಂತಂದ್ರೆ ಬಂದದ್ದು ಸ್ವಾರ್ಥಕ ಆತನಿಸ್ತು ಇಲ್ಲಿ ಸಂಸ್ಕಾರ ಐತಿ ಭಕ್ತಿ ಐತಿ ಪೂಜಾ ನಮ್ಮ ಅಪ್ಪಾಜಿ ಅಪ್ಪಾಜಿಯವರು ಅಂದ್ರಂತ ಸುಣದೋಡಿ ಕೆಲವೊಂದು ಜನ ಇವ್ರು ನಮ್ಮ ಸಹೋದರು ಬಂದಿದ್ರು ಪಿ ವಾಯ್ ಹುಣಸಾಳದವ್ರು ವರ್ಷ ವರ್ಷ ನಾವು ಜಾತ್ರೆ ಮಾಡ್ತಿದ್ದವು ರೀ ಈ ಸರೇ ಒಬ್ಬವ್ರನ್ನ ಕರೆದು ಒಂದು ಮೂರು ದಿವ್ಸ ಜಾತ್ರೆ ಮಾಡಿ ಎಲ್ಲರ ಕಡೆಯಿಂದ ಪ್ರವಚನ ಹೇಳಿಸೋಣ ಅಂದಾರು ಅಪ್ಪವರು ಅವರು ಅದಕ್ಕೆ ಈ ಸರಿ ಹೊಸ ಕಾರ್ಯಕ್ರಮ ಮಾಡತ್ತೇವ್ರಿ ಅಂತಂದರು ನಿಜವಾಗ್ಲು ಇಲ್ಲಿ ಏನು ಸಿಗ್ತತ್ತಂದ್ರೆ ಹೊಟ್ಟಿ ಊಟ ಹತ್ತ ಸಿಗುದಿಲ್ಲ ನೆತ್ತಿ ಊಟ ಕೂಡ ಸಿಗತ ಅನ್ನತಕ್ಕಂಥದ್ದನ್ನ ಇವತ್ತು ಪಿ ವಾ ಹುಣ್ಸಾ ಗ್ರಾಮದ ಸಹೋದರರು ಸಹೋದರಿಯರು ನೀವೊಂದು ಸಾಬೀತು ಮಾಡಿ ತೋರಿಸಿದಾರೆ ಯಾಕಂದ್ರೆ ಕಾರ್ಯಕ್ರಮ ಮಾಡುದಂದ್ರೆ ಹಂಗ ಆಗುದಿಲ್ಲ ಆ ಕಾರಣೀಪೂತ್ರ ಪೂಜೆ ನಮ್ಮ ಸುಮದೋಳಿ ಅಪ್ಪಾಜಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿ ಬಹಳ ಎಲ್ಲರಿಗೂ ಸಲಹೆ ಸಹಕಾರ ಸಾಥ್ ಕೊಟ್ಟಿದ್ದಾರೆ ಇವತ್ತಿನ ದಿವಸ ಸುಂದರವಾಗಿರತಕ್ಕಂಥ ಕಾರ್ಯಕ್ರಮ ಈ ವರ್ಷದಿಂದ ನೀವು ಹಮ್ಮಿಕೊಂಡಿದರಿ ವರ್ಷ ವರ್ಷ ಇನ್ನೂ ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ನಡೀಲಿ ಅಂತಕ್ಕಂಥ ಮಾತನ್ನು ಹೇಳಿ ಪೂಜಾ ಅಪ್ಪಾಜಿ ಅವರಿಗೆ ಮಾತಾಡೋಕೆ ಅವಕಾಶ ಕೊಟ್ಟರೆ ಕೊಟ್ಟು ನನಗೆ ಇಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂತ ಎಲ್ಲ ನನ್ನ ಸಮಸ್ತ ಸಹೋದರರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಒಂದು ಎರಡು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ